ಹಾಯ್, ಹಲೋ, ನಮಸ್ಕಾರ ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಮಾನ್ಯರೇ ಹಾಗೂ ಮಹಿಳೆಯರೇ, welcome back. ಇವತ್ತೇನಂದರೆ ಕಾಲೇಜಲ್ಲಿ ನಾಳೆ ಫಂಕ್ಷನ್ ಉಂಟು. ಸೊ ಕಾಲೇಜಲ್ಲಿ ಪ್ರಾಕ್ಟೀಸ್ ಎಲ್ಲ ನಡೀತಾ ಉಂಟು. ಇವತ್ತು ಒಂಬತ್ತುವರೆ ಬರ್ಲಿಕ್ಕೆ ಹೇಳಿದ್ದಾರೆ, ಆಲ್ರೆಡಿ ಒಂಬತ್ತು ಮೂವತ್ತೈದು ಆಯಿತು. ಕಾಲೇಜ್ ಹೋಗುವಾಗ ಹತ್ತು ಗಂಟೆ ಆಗ್ತದೆ. ಒಂದು ವಾರದಿಂದ ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಬಟ್ ಕ್ಲಾಸಿಗೆ ಹೋಗ್ತಾ ಇಲ್ಲ, ಯಾಕಂದರೆ ಪ್ರಾಕ್ಟೀಸು ಅದು ಇದು ಅಂತ ಫ್ರೀ ಬಿಡ್ತಾ ಇದ್ದಾರೆ. ಇದು ಕಾಲೇಜ್ ಡೇ, ಸೊ ಈ ಕಾಲೇಜ್ ಡೇ ಅಲ್ಲ, ಇದು ಏನು ಕಾನ್ಫರೆನ್ಸ್. ಕಾನ್ಫರೆನ್ಸ್ ಎಲ್ಲ ಬಂದಾಗ ಸ್ವಲ್ಪ ಆಗ್ತದೆ ಹಂಡ್ರೆಡ್ ಪರ್ಸೆಂಟ್. ಈಗ ಫ್ರೆಂಡಿಗೆ ವೆಯ್ಟ್ ಮಾಡ್ತಾ ಇದ್ದಾನೆ, ಅವ್ನು ಬರೋದು ಹತ್ತು ಗಂಟೆ ಆಗ್ಬೋದು ಮೋಸ್ಟ್ಲಿ. ಅವನ ಬೈಕಲ್ಲಿ ಬಂದು ನಮ್ಮ ಪಿ ಜಿಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗುವಾಗ ಕಾಲೇಜಿಗೆ ಹೋಗುವಾಗ ಒಂದು ಹತ್ತು ಹತ್ತು ಕಾಲ ಆಗ್ಬೋದು. ಅವನಿಗಾಗಿ ವೆಯ್ಟ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಒಂಬತ್ತುವರೆಗೆ ಬರ್ತೇನೆ ಅಂತ ಹೇಳಿ ಹತ್ತು ಗಂಟೆಗೆ ಬಂದಿದ್ದೇನೆ. ಎಲ್ಲಿ ಹೋದದ್ದಾ?
ಎಲ್ಲಿಲ್ಲ, ಅದು ವಾಶ್ರೂಮಲ್ಲಿ ಟೈಮ್.
ಆಯ್ತು, ಈಗ ಕಾಲೇಜಲ್ಲಿ ಹೋಗಿ ಇಬ್ಬರು ಬಯಸ್ಕೊಳ್ಳು ಆಯ್ತಾ. ಪ್ರತಿ ಸಲ ಇದೇ ಹಣೆ ಬರ. ಬ್ಯಾಗ್ ತರಲಿಲ್ವಾ ನೋಡಿ, ಕಾ ನಮಗೆ ಕಾಲೇಜ್ ಬ್ಯಾಗ್ ಇಲ್ಲ, ಎಂತೆಲ್ಲ ಜಾಲಿ ಎಲ್ಲ. ಹೆಲ್ಮೆಟ್ ಇತ್ತು, ಬೈಕ್ ಉಂಟು ಅಷ್ಟೇ, ಬ್ಯಾಗ್ ಇಲ್ಲ, I D card ಸಹ ಇಲ್ಲ ಈಗ ಕಾಲೇಜಿಗೆ. ಹೋಗು ಮಾರ್ರೆ, ಲೇಟ್ ಆಗಿದೆ. ಓ ಫಾಸ್ಟ್ ಹೋಗಿ ಹೋಗಿ ಹೋಗಿ, ಟೈಮ್ ಆಗಿದೆ, ಲೇಟ್ ಆಗಿದೆ, ಸೊ ಜಾಗ ಬಿಡಿ. ಯಾರು ಮಾರ ಅಷ್ಟು ಹಾರ್ನ್ ಹಾಕುದು? ಹಾರ್ನ್ ಇದೆ ಅಂತ ಹಾಕ್ತಾರ, ಹಾರ್ನ್ ಎಲ್ಲ ಎಲ್ಲ ಕೇಳಲಿ ಅಂತ ಹಾಕ್ತಾರ? ಅಯ್ಯೋ ಅಯ್ಯೋ. ಈಗ ಇದು ಪ್ರಾಕ್ಟೀಸಿಗೆ ಹೋಗ್ತಾ ಇಲ್ಲ, ಪ್ರಾಕ್ಟೀಸು ಮತ್ತೆ ಫಸ್ಟಿಗೆ ವಾಶ್ರೂಮಿಗೆ ಹೋಗಿ ಮತ್ತೆ ಪ್ರಾಕ್ಟೀಸಿಗೆ ಹೋಗ್ಬೇಕು.
ಫಸ್ಟು ಆಫೀಸ್ಗೆ ಹೋಗಿ ಒಂದು ಪಂಚ್ ಮಾಡಿ ಹೋಗುದು, ಅದು ಮೇನ್.
ಸೊ ಈ ವಾಶ್ರೂಮಲ್ಲೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಆಗಲ್ಲ. ಬಾಯ್ ಬಾಯ್. ಇಲ್ಲಿ ನಾಳೆದು ಪ್ರೋಗ್ರಾಮಿಗೆ ಡೆಕೋರೇಷನ್ ಆಗ್ತಾ ಉಂಟು. ಇದರ ಉಸ್ತುವಾರಿ ಕಿರಣ್ ಸರ್.
ಹಾಯ್, ನಮಸ್ತೆ.
ಹೇಗಾಗ್ತಾ ಉಂಟು ಪ್ರಿಪರೇಷನ್ ಎಲ್ಲ?
ತುಂಬ ಕಷ್ಟವಾಗಿದೆ, ಅಂದರೂ ಸಹ ಮಾಡಬೇಕನ್ನೋ ಒಂದು ಪರಿಸ್ಥಿತಿಯಿಂದ ತುಂಬ ಚಂದವಾಗಿ ಮಾಡ್ತಾ ಇದ್ದೇವೆ.
ಮಾಡಬೇಕು.
ನೋಡಬೇಕು, ಡೆಕೋರೇಷನ್ ಹೇಗೋ ಎಲ್ಲ ಹೋಗ್ತಾ ಇದೆ, ಅದು ಹೇಗೆ ಆಗ್ತದೆ ಅಂತ ಸಹ
ನೀವು ಇವರನ್ನೆಲ್ಲ ಹಾಕೊಂಡು ಡೆಕೋರೇಷನ್ ಮಾಡ್ಲಿಕ್ಕೆ ಆಗ್ತದಾ?
ತುಂಬ ಕಷ್ಟ ಇದೆ, ಆದರೆ ಇವರನ್ನು ಹಾಕೊಂಡು ಮಾಡಲ್ ಮಾಡಲೇಬೇಕಾದ ಪರಿಸ್ಥಿತಿ ಇದೆ.
ಇವರನ್ನೆಲ್ಲ ಹೇಗೆ ನಿಭಾಯಿಸೋದು ಹೇಗೆ ಇವರನ್ನ? ಒಂದೊಂದು ಮಂಗಗಳು ಅದೆಲ್ಲ ತರಲಿಕ್ಕಿಲ್ಲ ಆಯ್ತಾ ಕಾಲೇಜಲ್ಲಿ.
ಇದರಿಂದ ಏನ್ ಮಾಡ್ಬೋದು?
ಇಲ್ಲಿ ಉಂಟಲ್ಲ, ಮಾವಿನ ಹಾಕುವ.
ಕಟ್ ಮಾಡಿ ಉಂಟಲ್ಲ, ಹೀಗೆ ಮಾಡಿ ಕಟ್ಟು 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 ಕಟ್ಟು.
ಇದು ಯಾರು ಧೀರಜಿದ ಅಡಿಕೆಯ?
ಹಾ, ಧೀರಜ್ ಅಡಿಕೆ, ಅಡಿಕೆಗಳು.
ದೊಡ್ಡ ಒಳ್ಳೇದಲ್ಲ, ದೊಡ್ಡದು ಕಟ್ಟು.
ಅಡಿಕೆಗಳು.
ಏನು ಗೊತ್ತಾ, ಹೇಗೆ ಕಟ್ಟುದು ಅಂತ ಗೊತ್ತಾಯ್ತಲ್ಲ? ಸುತ್ತ ಹಿಡ್ಕೊಳ್ಳುದು, ಇಷ್ಟು ಮಾತ್ರ ಹಿಡಿಯುದು, ಇಷ್ಟು ಇಷ್ಟು ಮಾತ್ರ ಹಿಡಿಯುದು.
ಹಾ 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 ಧೀರಜ್, ಮತ್ತೆ ಹೇಗಾಗ್ತಾ ಉಂಟು ಪ್ರಿಪರೇಷನ್ ಎಲ್ಲ?
ನೀನು ಒಂದು ಕೆಲಸ ಮಾಡಿ ನೋಡಿ, ನಾನೆಲ್ಲಿ ತೋರಿಸ್ತೇನೆ. ನೀನು ಅದು ಆಯ್ತಿಲ್ಲ ಕತ್ತಿ ಕೊಡ ನಂಗೆ.
ಲೇ, ಇವನ್ ಕೆಲಸ ಮಾಡ್ತಿಲ್ಲ ಮಗ, ಇವನ್ನೆಲ್ಲ ಹಾಳು ಮಾಡ್ತಿದ್ದಾನೆ ವಿಡಿಯೋ ಮಾಡಿ. ಬೋಳೆ ಮಗ.
ನೋಡಿ, ಇಲ್ಲಿ ಒಂದು ನಿಮಿಷ ನೋಡಿ, ನಾನು
ನಾನು ಹೋಗ್ತೇನೆ, ನಾನು ಕೆಳಗಡೆ ಹೋಗ್ತೇನೆ.
ಮಗ ಮಗ ತಗೋ ಮಗ, ತಗೋ ನಿಂದ ಅಡಿಕೆ.
ತೋರಿಸ್ತೇನೆ ಕರೆಕ್ಟಾಗಿ. ಈಗ ಎಕ್ಸ್ಟ್ರಾ ಉಳಿದ ಹಗ್ಗ ಇದೆಯಲ್ಲ, ಕಟ್ ಮಾಡ್ತಾವ ಎಲ್ಲ.
ನಿಂದು ನಿಂದು ಅಡಿಕೆ ಇಲ್ಲಿ ಉದ್ರಿದೆ ಇದು.
ಆಚೆದು ಈಚೆದೆಲ್ಲ ಎಕ್ಸ್ಟ್ರಾ ಉಳಿದ ಹಗ್ಗ ಎಲ್ಲ ಈಗ ರಪ್ಪ ರಪ್ಪ.
ನಿಂದ ಅಡಿಕೆ ಇಟ್ಕೊಳ. ಬಿಡು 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 ಬಿಡು.
ಈಗ ಇಲ್ಲಿ ಫುಲ್ ಕೆಳಗೆ
ಫ್ರಂಟ್ ಫ್ರಂಟ್ ಆನ್ ಮಾಡ.
ಫ್ರಂಟ್ ಫ್ರಂಟ್ ನೀನು ಎದುರುಗಡೆ ಹೋಗು. ಹಾಯ್ ಗೈಸ್, ಪ್ರಿಪರೇಷನ್ ಎಲ್ಲ ಹೇಗಾಗ್ತಾ ಉಂಟು? ಹಾ,
ಕ್ರೇಜಿ ಅಂತ.
ಇವರನ್ನೆಲ್ಲ ಬಾಳೆಯಲ್ಲಿ ಒರೆಸ್ಲಿಕ್ಕೆ ಕರ್ಕೊಂಡು ಹೋಗುವ ಮದುವೆಗೆ. ಜಾಲಿ ಜಾಲಿ ಬ್ರೋ. ಎಲ್ಲ ಮಾ ಇದನ್ನ ಹುಡುಗರು ಎಲ್ಲ ಕೆಲಸ ಮಾಡ್ತಾರೆ ನೋಡಿ. ಹುಡುಗಿಯರು ಎಂತ ಇಲ್ಲ, ಮೊಬೈಲ್ ಹಿಡ್ಕೊಂಡು ಆಡುದಷ್ಟೇ. ಬಟ್ ಹುಡುಗರು
ಮಾಡಿಸ್ತಾರೆ
ಮಾ ಅಲ್ಲ ಛತ್ತು ನೋಡಿ, ಎಂತ ಮಾಡ್ಲಿಕ್ಕಿಲ್ಲ ಪರಿಸ್ಥಿತಿ ಕೆಟ್ಟರೆ. ಹೇ ಜಾಯ್ಸ್ಟನ್, ಇವನನ್ನೆಲ್ಲ ಇಟ್ಕೊಂಡು ಮಾಡಬೇಡ ಮಾರ. ನೀ ನೋಡುದಲ್ಲ, ಮಾಡು. ನೋಡಿದ್ರೆ ಆಗಲ್ಲ ಇಲ್ಲಿ ಯಾವ ಕೆಲಸ.
ಕಲಿತಾ ಇದ್ದಾರೆ ಪಾಪ. ಇಬ್ಬರು ನನ್ನ ಇಬ್ಬರು sister, ನನ್ನ ಇಬ್ಬರು
See dedication of boys, guys. See the dedication of boys.
ಹಾ
ನನ್ನ ಇಬ್ಬರು ಸಿಸ್ಟರ್.
ಸಿಸ್ಟರ್, ನೀನು ಸಿಸ್ಟರ್ ಅಂತೆ ನಾಗ.
ನಾನು ಮದುವೆಗೆಲ್ಲ ರೆಡಿ ಮಾಡ್ತಾರೆ.
ಮದುವೆ ಆಗ್ತೀಯ ನೀನು? ಮದುವೆ ಆಗ್ತಾಳ ಮಗ ಇವಳು.
On the spot ನಾವು ಆಗುವ ನಾವು ಲೈಫೇ ಆಗಬಾರ್ದು.
ಯಾವುದು ಪುಣ್ಯಾತ್ಮ?
ಹೌದು ಮಾರ, ಅವ ಇನ್ನಿ ಅಲ್ಲ, ಏ ಇಲ್ಲಿ ನೋಡು, ಅವಳು ಮದುವೆ ಆದ್ರೆ ಹೀಗೆ ಆಗ್ತದೆ.
ಐ ಏ ಬ್ರೋ, ಬ್ರೋ ಇವಾಗ
ನಿನ್ನ ಕಣ್ಣು ಮುಂದೆ ಇದೆ ಮಚ್ಚ, ನಿನ್ನ ಕಣ್ಣು ಮುಂದೆ ಎಕ್ಸಾಂಪಲ್.
ಆಗಲ್ಲ.
ಏ ನಿನ್ನ ಕಣ್ಣು ಮುಂದೆ ಎಕ್ಸಾಂಪಲ್ ಉಂಟು.
ಹೌದು ಮಾರ,
ಹಾ
ಒಂದು ಆಗಲ್ಲ ಅಂತ ಹೇಳ್ತಾರೆ, ಒಂದು ಐದು ವರ್ಷ ಮೇಲೆ ನಾಲ್ಕು ಮಕ್ಕಳಿರ್ತಾರೆ.
ಒಂದು ಹುಡುಗನ ಜೀವನ ಹಾಳು ಮಾಡಬೇಡ ನಿಜ. ಏ ಬ್ರೋ, ಕರೆಕ್ಟ್ ತಾನೆ?
ಏನು
ಒಂದು ಹುಡುಗನ ಜೀವನ ಹಾಳು ಮಾಡಬಾರ್ದು.
ಇದ್ದೀರಾ ನೀವೆಲ್ಲ ಸಪೋರ್ಟ್ ಮಾಡೋದ್ ಬಿಟ್ಟು ಹುಡುಗನ ಜೀವನ ಹಾಳು ಮಾಡ್ತೀನಂತೆ.
ನಾ ನಾನೇನಂದೆ? ಸಪೋರ್ಟ್ ಮಾಡ್ತೀನಿ ತಾನೆ. ಅನ್ಯಾಯವಾಗಿ ಒಂದು ಹುಡುಗನ ಜೀವನ ಹಾಳು ಮಾಡಬೇಡ, ಮದುವೆ ಆಗದಿರೋದೇ ಬೆಟರ್, ಆಯ್ತಾ? ಹಿಂಗನ್ನು. ಹಾ,
ತುಂಬಾ ಕಷ್ಟದಿಂದ ಹೇಳ್ತಾ ಇದೀನಿ, ಆದ್ರೂ ಓಕೆ.
ಆಗಿದ್ರೆ ಆಗ್ತಾಳೆ.
ನಾಗ ಸಾಕಲ್ಲ, ಇಲ್ಲಿಗೆ ಎಂಡ್ ಮಾಡುವಲ್ಲ. ಬಾಯ್ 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 ಮಾಡಿ.
ಬಾಯ್ ಬಾಯ್.